Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮನೆಯಲ್ಲೇ ಹೇರ್ ಡೈ ಮಾಡ್ತಾಯಿದ್ದೀನಿ, ಬನ್ನಿ. ನನಗಂತೂ ಯಾವ ಹೇರ್ ಡೈನೂ ನನಗೆ ಸೆಟ್ ಆಗೋಲ್ಲ. ಇದು ನ್ಯಾಚುರಲ್ಲಾಗಿ ನಾನು ಮನೆಯಲ್ಲೇ ಮಾಡ್ತಾಯಿರೋದು. ನನಗೆ ಒಂಥರ ಡೈ ಯಾವುದಾದ್ರೂ ಯೂಸ್ ಮಾಡಿದ್ದೀನಿ ಅಂದರೆ ಅದು ಒಂಥರ ಮುಖ ಎಲ್ಲ ಊತ ಬಂದುಬಿಡುತ್ತೆ, ಕಣ್ಣು ಒಂಥರ ಅಲರ್ಜಿ ಟೈಪ್ ಆಗುತ್ತೆ. ಇದು ನಾನು ಮನೆಯಲ್ಲೇ ಮಾಡಿದ್ದೀನಿ. ನಾನು ಮೊದಲಿಗೆ ಚೇಪೆ ಎಲೆ ತೊಗೊಂಬಂದಿದ್ದೀನಿ. ಚೇಪೆ ಎಲೆನ ಚೆನ್ನಾಗಿ ತೊಳ್ಕೊಬೇಕು, ಯಾಕಂದರೆ ಅದರಲ್ಲಿ ತುಂಬ ಧೂಳಿರುತ್ತೆ. ಅದು ಏನಾದರೂ ತಲೆಗೆ ಹಾಕಿದ್ರೆ ಸ್ವಲ್ಪ ಇನ್ಫೆಕ್ಷನ್ ಏನೋ. ನಾವು ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿಗೆ ಹಾಕೋಣ ಬನ್ನಿ. ಮಿಕ್ಸಿಗೆ ಚೆನ್ನಾಗಿ ಪೇಸ್ಟ್ ಮಾಡ್ಕೊಬೇಕು. ಇವಾಗ ಡೈ ಆಗದೇ ಇದ್ದವರು ಈ ಥರ ಮಾಡಿಕೊಂಡ್ರೆ ತುಂಬ ಈಸಿಯಾಗಿರುತ್ತೆ. ನಾವು ಯಾವತ್ತೇ ಅಷ್ಟೇ ಮೆಹಂದಿನ ಬಾಣಲಿಗೆಯಲ್ಲಿ, ಕಬ್ಬಿಣದ ಬಾಣಲಿಗೆಯಲ್ಲಿ ತೊಳ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಯಾವತ್ತೇ ಅಷ್ಟೇ ಮೆಹಂದಿ ಕಲಿಸ್ಬೇಕಂದ್ರೆ ಕಬ್ಬಿಣದ ಬಾಣಲಿಗೆಯಲ್ಲಿ ಒಂದು ನೈಟ್ ಕಲಿಸ್ಬೇಕು. ಈಗ ನಾನು ಮೆಹಂದಿ ಪುಡಿ ತೊಗೊಂಡಿದ್ದೀನಿ, ಒಂದೆರಡು ಸ್ಪೂನು ಇಲ್ಲ ಒಂದು ಮೂರು ಸ್ಪೂನ್, ನಿಮ್ಮ ತಲೆಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಇದು ಪ್ಯೂರ್ ಮೆಹಂದಿ ಪುಡಿ. ಒಂದೆರಡು ಸ್ಪೂನ್ ತೊಗೊಂಡು ಅದನ್ನ ಕಲಸಿ, ನಾವು ರುಬ್ಬಿಟ್ಕೊಂಡಿದ್ರಲ್ವ ಚೇಪೆ ಎಲೆ, ಆ ರಸ ಮತ್ತು ಇದನ್ನೆಲ್ಲ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ, ಇದನ್ನು ಮಿಕ್ಸ್ ಮಾಡಿ ಒಂದು ಎಂಟು ದಿನ ಆದರೂ ಇದೇ ಹಾಗೆ ಬಿಟ್ಬಿಡಬೇಕು. ಒಂದು ಎಂಟು ದಿನ ಹಾಗೆ ಮುಚ್ಚಿಡಬೇಕು ನಾವು. ಎಂಟು ದಿನ ಆದಮೇಲೆ ಕಲ್ಲರ್ ಯಾವ ರೀತಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹಾಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟ ಆದರೆ. ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರು ಮೆಹಂದಿ, ನಮ್ಗೆ ಯಾವ ಥರ ಕಲ್ಲರ್ ಇದೆಯೋ ಆ ಥರ ಚೆನ್ನಾಗಿ ಬರುತ್ತೆ. ಆದರೆ ನಾವು ಯೂಸ್ ಮಾ ಕಲಸಿದ ತಕ್ಷಣ ಹಾಕ್ಕೊಬಾರ್ದು, ಕರೆಕ್ಟಾಗಿ ಇದಕ್ಕೆ ಎಂಟು ದಿವಸ ಹಾಗೇ ಬಿಟ್ಬಿಡ್ಬೇಕು ಕಬ್ಬಿಣ ಬಾಣಲಿಯಲ್ಲಿ. ನೋಡಿ ಯಾವ ರೀತಿ ತುಂಬ ರಿಸಲ್ಟ್ ಕೊಡುತ್ತೆ. ಈಗ ಈ ಥರ ಕವರಲ್ಲಿ ಮುಚ್ಚಿಟ್ಬಿಡಬೇಕು. ಕವರ್ ಯಾಕಂದರೆ ಅದಕ್ಕೆ ಸ್ವಲ್ಪ ಗಾಳಿ ಏನೂ ಹೋಗಬಾರ್ದು ಅಂತೇಳ್ಬಿಟ್ಟು ಕವರಲ್ಲಿ ಹಾಕಿ ನೋಡಿ. ನಾನು ಎಂಟು ದಿನದಾದಮೇಲೆ ಯಾವ ಥರ ಕಲರ್ ಬ ಚೇಂಜ್ ಆಗಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಕಲ್ಲರು. ಅಂದರೆ ನಾವು ಯಾವತ್ತೂ ಅಷ್ಟೇ ಮೆಹಂದಿ ಕಲಿಸ್ಬೇಕಂದ್ರೆ ಕಬ್ಬಿಣದ ಬಾಣಲಿಗೆಯಲ್ಲೇ ತ ಕಲಸಿಡಬೇಕು. ಕಬ್ಬಿಣದ ಬಾಣಲಿಗೆಯಲ್ಲಿ ಎಂಟು ದಿನ ಆದರೆ ತುಂಬ ಕಲರ್ ಚೆನ್ನಾಗಿ ಬರುತ್ತೆ. ಕರ ಎಂಟು ದಿನ ಆದಮೇಲೆ ಇದು ಈ ಥರ ಕಲರ್ ಚೇಂಜ್ ಆಗುತ್ತೆ. ಪ್ಯೂರ್ ಮನೆಯಲ್ಲೇ ಮಾಡಿರೋ ಡೈ ನೋಡಿ ಯಾವ ಥರ ಹಚ್ಕೊಳೋದಂತ ತೋರಿಸ್ತೀನಿ ಈಗ. ನೋಡಿ ನನ್ನ ಹೇರು ಯಾವ ಥರ ಇದೆ ನೋಡಿ. ನೋಡಿ ಈ ಥರ ಇದೆ. ನೋಡಿ ಯಾವ ಥರ ನಾನು ಹಚ್ಕೊತೀನಿ ಅಂತ.
ನನಗಂತೂ ಯಾವ ಹೇರ್ ಡೈ ಯಾವುದು ಸೆಟ್ ಆಗಲ್ಲ. ನನಗಂತೂ ಮುಖ ಊತ ಬಂದುಬಿಡುತ್ತೆ, ಕಣ್ಣಲ್ಲಿ ಅಲರ್ಜಿ, ಮುಖ ಊತ ಬರೋದು, ಈ ಥರ ಯಾವ ಥರದ ಡೈನೂ ನನಗೆ ಯೂಸ್ ಆಗಲ್ಲ. ನನಗೆ ಒಂಥರ ಅಲರ್ಜಿ ಆಗಿಬಿಡುತ್ತೆ ಮುಖ ಎಲ್ಲನೂ, ಮುಖ ತಲೆ ಎಲ್ಲನೂ ಯೂಸ್ ಆಗ ದಪ್ಪ ಬಂದುಬಿಡುತ್ತೆ. ಅದರಿಂದ ನಾನು ಇದನ್ನು ಟ್ರೈ ಮಾಡಿದೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ ನನಗೆ ಇದು. ನೀವು ಟ್ರೈ ಮಾಡಿ. ಹಾಗೆ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ನನ್ನ ಹೊಸ ಚ ಹೊಸಬ್ರು ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಕಲರ್ ಚೇ ಚೇಂಜ್ ಆಗಿದೆ ನೋಡಿ. ಅಂದರೆ ಇದು ಒಂದೇ ದಿನದಲ್ಲಿ ಬರೋದಂತ ಹೇಳೋಕ್ಕಾಗಲ್ಲ, ನ್ಯಾಚುರಲ್ ಕಲರ್ ಬರುತ್ತೆ. ಅಂದರೆ ಹೆವಿ ಬ್ಲ್ಯಾಕ್ ಕಲರ್ ಬರಲ್ಲ, ಇದು ನ್ಯಾಚುರಲ್ ಕಲರು, ಮಾಮೂಲಿ ನ್ಯಾಚುರಲ್ ಕಲರ್ ಬರುತ್ತೆ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.